ನಿಜವಾಗ್ಲೂ ಮಾಡಿರೋ ಕತೆ ಇದು ನಾನು ಹೇಳ್ತಾ ಇರೋದು ನಿಮ್ಗೆ.
ಹೌದಣ್ಣ.
ಹೋಗಿ ಒಂದ್ ಮಳೆ ಹೊಡೆದ್ಬಿಟ್ಟು ಬಂದ್ಬಿಡು ಮುನಿಯಪ್ಪ ಅಂದ್ರಂತೆ.
ಹ್ಮ್ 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 ಇಲ್ಲಣ್ಣ.
ಹೆಂಗೆ ಮಳೆ ಹೊಡೆದ್ಬಿಟ್ಟು ಬರೋದು ಗೊತ್ತಾ? ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು
ಹ್ಮ್ ಹ್ಮ್
ಹ್ಮ್ ಹ್ಮ್
ಹೋಗಿ ಈ ಮರಕ್ಕ ಮಳೆ ಹೊಡೆದ್ರೆ ಆ ನಾಚಿಕೆಕ ಕಾಯಿ ಬಿಡ್ತದೆ ಅಂತ ದೇವ್ರನ್ನೇ.
ಹ್ಮ್ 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 ರಿಯಲ್ ಆಗಿ ಆಗಿರೋದು ಇನ್ಸಿಡೆಂಟ್.
ಹ್ಞೂ, ನಮ್ಮ ಮನೆ ಹತ್ರ ಇವತ್ತು ಐತೆ ದೇವಸ್ಥಾನ ಇದೆ, ಈ ಕಡೆ ಬರ್ತಿರಲ್ಲ, ಇಲ್ಲ ಐತಲ್ಲ ಮರ, ಆ
ಹೌದು ಹೌದು ಹೌದು.
ಹೌದಣ್ಣ.
ಮರನೇ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಹಿಂಗೆ ಜಗಳ ಆಗ್ಬಿಡ್ತು, ಓದ್ತಾ ಇದ್ದೀನಿ ಅಂದ. ಏಯ್ ನಿನ್ ಕೋಪ ಇದ್ರೆ ಇಂದ ಅಂದ್ಬಿಟ್ಟು ಹಲ್ಸನ್ಕಾಯಿ ತಿಂತಾ ಇದ್ರಂತೆ.
ಹ್ಮ್ ಹ್ಮ್
ಆ ಬೀಜದಿಂದ ನಿನ್ ಕೋಪ ಇದ್ರ ಮೇಲೆ ತೋರ್ಸೋಗಿದ್ರಂತೆ, ತಕೊಂಡೋಗಿ ಉಣೋಗಿ ನಿನ್ ಕೋಪ ಎಷ್ಟು ದೊಡ್ಡದಾಗಿ ಬೆಳೀತದ ನೋಡೋಣ ಅಂತ ಕೊಟ್ಟಿದ್ದಂತೆ.
ವಾ
ಹ್ಮ್
ಇಂಥ ಮೂರು ಎಲೆ ಗಿಡ ನೂರ್ ಇಕ್ಕಿದ್ರೆ ಇದ್ರ ಈ ಮರಕ್ ಸಮಾನ ಆಗ್ತದ?
ಇಲ್ಲ.
ಆ ರೋಡ್ ಸೈಡ್ ಅಲ್ಲಿ ಹೊಡೆದಿರ್ತಕ್ಕಂಥ ಮರಗಳನ್ನ ನೀವು ರೀಪ್ಲೇಸ್ ಮಾಡಿದ್ದೀರಾ? ಮಗು ಎಣ್ಣೆ ಹುಟ್ಸದೆ ಗಂಡೆ ಹುಟ್ಸದೆ ಅಂತ ಹೇಳ್ಬೋದು. ಎಣ್ಣೆ ಹುಟ್ಬೇಕು ಅಂತ ಗಂಡೆ ಹುಟ್ಬೇಕು ಅಂತ ಮಾಡಕ್ ಯಾರು ನಿಕ್ಕನಾಗಲ್ಲ. ನಿಜವಾಗ್ಲೂ ಮಾಡಿರೋ ಕತೆ ಇದು ನಾನು ಹೇಳ್ತಾ ಇರೋದು ನಿಮ್ಗೆ.
ಹೌದಣ್ಣ.
ಏ ಇದು ಮುನಿಯಪ್ಪ ಅಕ್ಕ ಅಕ್ಕ ಅಂತ ಇದ್ದ ನಮ್ಮ ಅಜ್ಜಿ ಅವ್ರ ಅಣ್ಣನ ಹೆಂಡ್ತಿ, ಅವ್ರು ನಮ್ಮ ಮನೆಗೆ ಇದೆ ಕುಟಿಲ್ನವ್ರ ತಾತನ ಮುನಿಯಪ್ಪ ತಾತನ ಅಂತ ನಾವ್ ಅಂತ ಇದ್ವಿ.
ಹ್ಮ್
ಇಷ್ಟಪ್ಪ ನುಂಗೋರಣ್ಣ ಮುದ್ದೆನ ನಾಲ್ಕೇ ತುತ್ತು
ಹ್ಮ್
ಹೌದ್ರಾ?
ಅಂದ್ರೆ ಅಷ್ಟು ಕಷ್ಟ ಬೀಳೋರು ಅವ್ರು.
ಹ್ಮ್
ಹ್ಮ್
ಮುನಿಯಪ್ಪ ಏನೋ ಈ ಹಲಸಿನ ಮರ ಮಾನ ಮರ್ಯಾದೆ ಇಲ್ಲ, ಇದ್ರಕ ಕಾಯೇ ಬಿಟ್ಟಿಲ್ಲ, ಇದು ಹೋಗಿ ಒಂದ್ ಮಳೆ ಹೊಡೆದ್ಬಿಟ್ಟು ಬಂದ್ಬಿಡು ಮುನಿಯಪ್ಪ ಅಂದ್ರಂತೆ.
ಹ್ಮ್ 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 ಇಲ್ಲಣ್ಣ.
ಹೆಂಗೆ ಮಳೆ ಹೊಡೆದ್ಬಿಟ್ಟು ಬರೋದು ಗೊತ್ತಾ? ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು
ಹ್ಮ್
ಹ್ಮ್ ಹ್ಮ್
ಹೋಗಿ ಈ ಮರಕ್ಕ ಮಳೆ ಹೊಡೆದ್ರೆ ಆ ನಾಚಿಕೆಕ ಕಾಯಿ ಬಿಡ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್ ಹ್ಮ್
ಅದಾದ್ಮೇಲೆ ವರ್ಷಕ್ಕೆ ಕಾಯಿ ಬಿಡ್ತತೆ ಮರ, ದೇವ್ರನ್ನೇ.
ಹ್ಮ್
ರಿಯಲ್ ಆಗಿ ಆಗಿರೋದು ಇನ್ಸಿಡೆಂಟ್.
ಹ್ಞೂ, ನಮ್ಮ ಮನೆ ಹತ್ರ ಇವತ್ತು ಐತೆ ದೇವಸ್ಥಾನ ಇದೆ, ಈ ಕಡೆ ಬರ್ತಿರಲ್ಲ, ಇಲ್ಲ ಐತಲ್ಲ ಮರ, ಆ
ಹೌದು ಹೌದು ಹೌದು.
ಹೌದಣ್ಣ.
ಮರನೇ
ಹ್ಮ್
ಹ್ಮ್ ಹ್ಮ್
ಅದು. ಆ ಮರ ಹೆಂಗ್ ಗೊತ್ತಾ ಉಣಿರೋದು, ನಮ್ಮ ಅಜ್ಜಿ ಕೋಪ ಮಾಡ್ಕೊಂಡು ನಮ್ಮ ಈ ಮಗಳ ಮನೆಗೆ ಹೋಗ್ಬೇಕಾದ್ರೆ ದಾರಿನಲ್ಲಿ ಅಡ್ಡ ಹಾಕೊಂಡ್ರಂತೆ.
ಹ್ಮ್ ಹ್ಮ್
ಏನ್ ಮುನಾಕಯ್ಯ ಹಿಂಗ್ ಓದ್ತಾ ಇದೀಯಾ ರೋಡಾಗ ನೀನು ಅಂತ.
ಹ್ಮ್
ಇಲ್ಲಮ್ಮ ನನ್ ಗಂಡ್ ಮಕ್ಳು ಹಿಂಗೆ ಏನೋ ಹಿಂಗೆ ಜಗಳ ಆಗ್ಬಿಡ್ತು ಓದ್ತಾ ಇದ್ದೀನಿ ಅಂದ.
ಹ್ಮ್
ಏಯ್ ನಿನ್ ಕೋಪ ಇದ್ರೆ ಇಂದ ಅಂದ್ಬಿಟ್ಟು ಹಲ್ಸನ್ಕಾಯಿ ತಿಂತಾ ಇದ್ರಂತೆ.
ಹ್ಮ್ ಹ್ಮ್
ಆ ಬೀಜದಿಂದ ನಿನ್ ಕೋಪ ಇದ್ರ ಮೇಲೆ ತೋರ್ಸೋಗಿದ್ರಂತೆ, ತಕೊಂಡೋಗಿ ಉಣೋಗಿ ನಿನ್ ಕೋಪ ಎಷ್ಟು ದೊಡ್ಡದಾಗಿ ಬೆಳೀತದ ನೋಡೋಣ ಅಂತ ಕೊಟ್ಟಿದ್ದಂತೆ.
ಹ್ಮ್
ವಾ
ಆವಾಗ ಹಂಗೆ ಬಂದು ಉಣಿದ್ದು ಆ ಮರ, ಹಲಸಿನ ಮರ.
ಹ್ಮ್ ಹ್ಮ್ ಓ ನೋಡೋಣ. ಹ್ಮ್
ನೋಡೋಣ.
ಅದಕ್ಕೆ ಹೇಳೋದನ್ನ ಹಳಬರು ಏನಾದ್ರೂ ಮಾಡ್ರೆ ಅದಕ್ಕೊಂದು ಅರ್ಥ ಇರ್ತದೆ.
ಹ್ಮ್
ಹೌದೌದು
ಸಾಲು ಮರದ ತಿಮ್ಮಕ್ಕ ಅಂತ ವೃಕ್ಷ ಮಾತೆ ಅಂತ ಯಾಕೆ ಬಂತು ಅಂದ್ರೆ, ಆ ತಾಯಿ ಇವತ್ತು ಲಕ್ಷಾಂತರ ಮರಗಳು, ಲಕ್ಷಾಂತರ ಮರಗಳು ಅನ್ನೋದಕ್ಕನ ಅವ್ರು ಮಾಡಿರ್ತಕ್ಕಂಥ ಸೇವೆ ಎಲ್ರಿಗೂ ಅದು ಮಾದರಿ.
ಹ್ಮ್
ಅದ್ರಕ್ಕ ನಾನು ಯೂತ್ಸ್ ನಾನು ಒಂದೇ ಹೇಳೋದು, ನಮ್ಮ ಕೈಯಲ್ಲಿ ನೋಡ್ರಿ ಇವಾಗ ಈ ಮರ ನಾನು ಕಡ್ದಾಕ್ಬಿಟ್ಟು ಇಂಥ ಗಿಡ ನಾನು ಉಣಿದ್ರೆ
ಹೌದು.
ಹ್ಮ್
ಈ ಮೂರ್ ಎಲೆನಾಗ ಬರೋ ಆಕ್ಸಿಜನ್ ಇಷ್ಟು ದೊಡ್ಡ ಮರದಾಗ ಬರೋ ಆಕ್ಸಿಜನ್ ಒಂದೇ ಆಗ್ತದ?
ಇಲ್ಲ
ಇಲ್ಲ.
ಇಂಥ ಮೂರ್ ಎಲೆ ಗಿಡ ನೂರ್ ಇಕ್ಕಿದ್ರೆ ಇದ್ರ ಈ ಮರಕ್ ಸಮಾನ ಆಗ್ತದ?
ಇಲ್ಲ.
ಇವತ್ತು ರೋಡ್ ವೈಡ್ನಿಂಗ್ ಮಾಡ್ಬೇಕು, ಇಂಪ್ರೂವೈಸೇಷನ್ ಬೇಕು ಅಂತ ಅಂದ್ಬಿಟ್ಟು ಹೊಡೆದಾಕಿದ್ರು ಮರ. ಓಕೆ, ಒಪ್ಕೊಳ್ಳೋಣ. ಗೌರ್ಮೆಂಟ್ ಅವ್ರಿಗೆ ಏನಾದ್ರೂ ಸಾಮಾಜಿಕ ಕಾಳಜಿ ಅನ್ನೋದಿದ್ರೆ, ಏನಾದ್ರೂ ಈ ಭೂಮಿ ತಾಯಿಗೆ ನಾವೇನಾದ್ರೂ ಮಾಡ್ಬೇಕು, ಈ ಪರಿಸರಕ್ಕೆ ನಾವೇನಾದ್ರೂ ಕೊಡ್ಬೇಕು ಅನ್ನೋದು ಅವ್ರಿಗೆ ಏನಾದ್ರೂ ಇದ್ರೆ ದಯವಿಟ್ಟು ನಾನು ಕೇಳ್ತೀನಿ, ಆ ರೋಡ್ ಸೈಡ್ ಅಲ್ಲಿ ಹೊಡೆದಿರ್ತಕ್ಕಂಥ ಮರಗಳನ್ನ ನೀವು ರೀಪ್ಲೇಸ್ ಮಾಡಿದ್ದೀರಾ? ಎಲ್ಲಣ್ಣ ಮತ್ತೆ ಮಳೆ ಬರಿಲ್ಲ ಮಳೆ ಬರಿಲ್ಲ, ಇದು ಏನದು ಕೃತಕ ಮಳೆ ಬರ್ಸ್ಬೇಕು ಅಂತ ಎಲ್ಲ ಹೇಳ್ತಾರಲ್ಲ, ಪರಿಸರ ಭಗವಂತನ ದೊಡ್ಡವರಾಗಕತ್ತದ?
ಹಾ,
ಇಲ್ಲ.
ಇಲ್ಲ ಅಣ್ಣ.
ಇದು ಹೇಳ್ರೆ ಅರ್ಥ ಮಾಡ್ರೆ.
ಹೌದು.
ಮಗು ಎಣ್ಣೆ ಹುಟ್ತದೆ ಗಂಡೆ ಹುಟ್ತದೆ ಅಂತ ಹೇಳ್ಬೋದು. ಎಣ್ಣೆ ಹುಟ್ಟಬೇಕು ಅಂತ ಗಂಡೇ ಹುಟ್ಟಬೇಕು ಅಂತ ಮಾಡಕ್ ಯಾರ ನಿಕ್ಕನಾಗಲ್ಲ.
ಹ್ಮ್.
ಅದು ಭಗವಂತನ ಸೃಷ್ಟಿ ಅಲ್ವಾ? ಸೃಷ್ಟಿ ವಿರುದ್ಧ ಹೋದ್ರೆ ಲಯ ಯಾವತ್ತೂ ಬಿಡಲ್ಲ, ಕರ್ಮ ಅಲ್ವಾ?
ಹೌದು.
ಆ ಕಾರಣಕ್ಕ ಯಾರಾದ್ರೂ ಯೂತ್ ನಾನು ಹೇಳೋದೊಂದೇ ನೋಡಪ್ಪ, ಎಷ್ಟೋ ಖರ್ಚು ಮಾಡ್ತೀರ, ಏನೋ ಮಾಡ್ತೀರ, ನೀವು ಉಣಿರೋ ಮರ ನಿಮ್ ಕಣ್ಣು ಮುಂದೆ ಬೆಳೀತಾ ಇರ್ಬೇಕು. ಒಂದಿನ ನೀನ್ ಹೇಳ್ಬೇಕು ನೋಡಿ, ಇಂಥ ಮರ ನಾನು ಉಣ್ದೆ, ಇದು ನಾನು ಉಣಿದ ಮರ ಅಂತ. ಹಂಗೆ ದಯವಿಟ್ಟು ಪರಿಸರನ ಉಳಿಸ್ರಿ, ಪರಿಸರನ ಬೆಳೆಸ್ಬೇಕು. ಅದು ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ಮುಂದಿನ ಪೀಳಿಗೆಗೆ ನಾವು ಕೊಡ್ಬೇಕಾಗಿರ್ತಕ್ಕಂಥ ಸಂದೇಶ.
ಅಣ್ಣ, ಜಾತಿ ಮರ ಅಂತ ಅನ್ಬಿಟ್ಟು ಅಂತಾರಲ್ಲ, ಇದೇನಣ್ಣ ಅದು ಜಾತಿ ಮರ ಅಂತ?
ಇವಾಗ ಇದು ಬಂದದೆ, ಅದು ಕಟ್ಟು ಕಟ್ಟು ಮರ, ಕಟ್ಟು ಹಾಕಿರೋದು ಜಾತಿ ಮರ ಅಂದ್ರೆ.
ಕಟ್ಟು ಮರ. ಹ್ಮ್
ಹ್ಮ್
ಇವಾಗ ಏನಂತಂದ್ರೆ, ಇವಾಗ ಇದು ನಮ್ಗೆ ಇಷ್ಟ ಆಯ್ತು ಇದ್ರಲ್ಲಿ ಕಾಯಿ ಅಂದ್ರೆ, ಇವಾಗ ಇದ್ರದ್ದು ಒಂದು ಕೊಂಬೆನ ಕಿತ್ತು ಅದು ಕಟಿಂಗ್ ಇದು ಇದು ಬರ್ತದಲ್ಲ,
ಹ್ಮ್
ಹ್ಮ್ ಹ್ಮ್
ಅದರಲ್ಲಿ ಕಿತ್ತು ಬೇರೆ ಗಿಡಕ್ಕೆ ಕಸಿ ಮಾಡೋದು.
ಕಸಿ ಮರ.
ಹ್ಮ್
ಆವಾಗ ಇವಾಗ ಇದ್ರ ವಯಸ್ಸಾಗೈತೆ, ಇವಾಗ ಇದು ಮುಂದೆ ಚಿಗುರಲ್ಲಿ ಹೂವು ಬರ್ಬೋದು.
ಹ್ಮ್ ಹ್ಮ್.
ಹ್ಮ್ ಹ್ಮ್
ಅದೇನ್ ಮಾಡ್ತದೆ, ಆ ಇನ್ನೊಂದು ಗಿಡಕ್ಕೆ ಅಂಟ ಹಾಕಿದವಾಗ ಇದ್ರ ಜಾತಿ ತೋರಿಸ್ತದೆ, ಹೂವು ಬಿಟ್ಬಿಡ್ತದೆ.
ಓ,
ಹ್ಮ್.
ಅರ್ಥ ಆಯ್ತು ನಿಮ್ಗೆ?
ಅದೇ
ಓಕೆ ಓಕೆ ಹೌದಣ್ಣ.
ಕಟ್ಟು ಹಾಕೋದು ಅನ್ನೋದಂದ್ರೆ
ಅದೇ ಗೊತ್ತಾಯ್ತು.
ಹ್ಮ್ ಹ್ಮ್
ಅದೇನೆ.
ಹ್ಮ್.
ಇವೆಲ್ಲ ಕಟ್ಟು ಮರಗಳೇನೇನೆ.
ಹ್ಮ್
ಕಟ್ಟು ಹಾಕ್ದಿದ್ ಮರ ಅಂದ್ರೆ ನಮ್ಮ ತಾತನು ನಮ್ಮ ಮನೆ ಹತ್ರ ನಮ್ಮ ತಾತನು ತಮ್ಮನು ಕುಟೀಲ್ ಕುಟೀಲ್ ಅನ್ನಲ್ಲ ಇಲ್ಲಿ,
ಹಾ ಅಣ್ಣ, ಕೊಟ್ಟಿಲ್ಲ.
ಹ್ಮ್
ಅವ್ರ ತಾತನು ನಮ್ಮ ಅಜ್ಜಿ ಅವಾಗ ನಾವೊಂದು ಮರ, ಇಷ್ಟು ದೊಡ್ಡ ಮರ, ಇನ್ನ ದೊಡ್ಡ ಮರ, ಒಂದೇ ಒಂದ್ ಕಾಯಿ ಬಿಡ್ತಾ ಇರ್ಲಿಲ್ಲ ಅಂತ ಹಲಸಿನಕಾಯಿ.
ಹ್ಮ್ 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 ಹ್ಮ್.